ಎಲ್ಲರಿಗೂ ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ಊಟ ಮಾಡುವಾಗ ಕೆಳಗಡೆ ತುತ್ತು ಬಿದ್ದರೆ ಏನು ಮಾಡಬೇಕು ಮತ್ತು ಯಾವ ಥರ ಊಟ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ಊಟನ ಕೆಳಗಡೆ ಕೂತು ಮಾಡಿದರೆ ತುಂಬ ಒಳ್ಳೆಯದು. ಹಬ್ಬ ಹರಿದಿನಗಳಲ್ಲಾದರೂ ಬಾಳೆ ಎಲೆಯಲ್ಲಿ ಊಟ ಮಾಡಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಕೆಳಗಡೆ ಕೂತು ಉಣ್ಣೋದ್ರಿಂದ ಮೇಲ್ಗಡೆ ಕೂತು ಊಟ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ತುಂಬ ಆರೋಗ್ಯಗಳ ಸಮಸ್ಯೆ, ಮೊಳಕಾಲು ಬೇನೆಗಳು ಬರುತ್ತವೆ, ಎಲ್ಲ ದೈಹಿಕ ಆರೋಗ್ಯ ತುಂಬ ಕೆಡುತ್ತೆ. ಆದಷ್ಟು ಕೆಳಗಡೆ ಕೂತು ಊಟ ಮಾಡಬೇಕು. ಊಟ ಮಾಡುವಾಗ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿ ಮೊದಲನೇ ತುತ್ತನ್ನು ಸ್ವೀಕರಿಸಬೇಕು.
ಈ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಮಾಡುವ ವಿಧಾನ, ಮೊದಲು ನಾವು ಫಸ್ಟ್ ಏನು ಊಟ ಮಾಡ್ತೇವಲ್ಲ, ಮ ಅನ್ನ ಮತ್ತು ತುಪ್ಪನ ಊಟ ಮಾಡಬೇಕು. ಮತ್ತು ಚಪಾತಿ ಪಲ್ಯ ಅಥವಾ ರೊಟ್ಟಿ ಪಲ್ಯಗಳು ಊಟ ಆದ ನಂತರ ಕೊನೆಯದಾಗಿ ಸ್ವಲ್ಪ ಆದರೂ ಮೊಸರನ್ನ ಉಣಬೇಕು. ದಿನಾಲೂ ಈ ಥರ ಊಟ ಮಾಡಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅನ್ನ ಗಂಟಲಿಗೆ, ಹೊಟ್ಟೆಗೆ ಮೆತ್ತಗೆ ಸಾಫ್ಟಾಗಿರುತ್ತೆ ಮೊದಲನೇ ತುತ್ತು. ಅದಕ್ಕೆ ಸ್ವಲ್ಪವಾದರೂ ತುಪ್ಪ ಅನ್ನನ ಉಂಡು ನಂತರ ಬೇರೆ ಊಟಗಳನ್ನು ಮಾಡಬೇಕು. ಕೆಳಗಡೆ ಬಿದ್ದ ತುತ್ತನ್ನು ಯಾವುದೇ ಕಾರಣಕ್ಕೂ ಸೇವಿಸಬಾರದು. ಎಂದರೆ
ಕೆಟ್ಟ ಶಕ್ತಿಗಳು ಅಂದರೆ ಭೂತ ಪಿಶಾಚಿಗಳು ಸುತ್ತಮುತ್ತಲಿನಲ್ಲಿ ಎಲ್ಲಾದರೂ ಇದ್ದೇ ಇರುತ್ತವೆ, ಅವುಗಳನ್ನು ಸ್ವೀಕರಿಸ್ತವೆ ಅಂಥೇಳಿ ಹೇಳ್ತಾರೆ. ಅದಕ್ಕೆ ಕೆಳಗಡೆ ಬಿದ್ದ ತುತ್ತನ್ನು ನಾವು ಎಂದೂ ಸ್ವೀಕರಿಸಬಾರ್ದು. ಹಾಸಿಗೆ ಮೇಲೆ ಕುಳಿತು ಅಂದರೆ ಬೆಡ್ಗಳ ಮೇಲೆ ಮಲಗುವ ಹಾಸಿಗೆ ಮೇಲೆ ಕೂತು ಊಟ ತಪ್ಪಿಯೂ ಮಾಡಬಾರ್ದು. ಆದಷ್ಟು ಕೆಳಗಡೆ ಕೂತು ಊಟ ಮಾಡಿದ್ರೆ ಒಳ್ಳೆಯದು.
ಹಾಸಿಗೆ ಮೇಲೆ, ಪಲಂಗ್ ಮೇಲೆ, ಗಾದಿ ಮೇಲೆ ಕೂತು ಊಟ ಮಾಡಿದರೆ ಆರೋಗ್ಯ ಸಮಸ್ಯೆಗಳು ಬರುತ್ತವೆ. ಮತ್ತು ಸೂರ್ಯ ಉದಯ ಇರುವಾಗಲೇ ಊಟನ ಮಾಡಬೇಕು. ಸೂರ್ಯ ಅಸ್ತ ಆದಮೇಲೆ ಊಟ ಮಾಡಬಾರ್ದು.